ನೋಡಿ, B M C air filters ಹಾಕ್ಸಿದ್ದಕ್ಕೂ ಒಳ್ಳೇದಾಯಿತು.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ Dhanushkodi ಸೀರೀಸ್ ಎಲ್ಲ ನೋಡಿದ್ರಿ, ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ವಿಡಿಯೋ ಇದು ಕ್ವಾಲಿಟಿ ಸ್ವಲ್ಪ ಡೌನ್ ಆಗಿದೆ, ನೋಡೋಣ ಇನ್ನು ಮುಂದಕ್ಕೆ ಸ್ವಲ್ಪ ಜಾಸ್ತಿ ಮಾಡ್ಕೋತೀವಿ ಕ್ವಾಲಿಟಿನ. ಯಾಕಂದರೆ ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ, ಪ್ಲಸ್ ಒಂದು ಜಾಗಕ್ಕೂ ಅಷ್ಟು ದೂರ ಹೋಗಿ ತುಂಬ ದಿನ ಆಗಿತ್ತು, ತುಂಬ ದಿನ ಅಲ್ಲ ವರ್ಷನೇ ಆಗೋಗಿತ್ತು. ಲಾಸ್ಟ್ ಒಂದು ಮಾನ್ಸೂನ್ ರೈಡ್ ಹೋದ ವರ್ಷ ಮಾಡಿದ್ದು, ಅದಾದಮೇಲೆ ಧರ್ಮಸ್ಥಳಕ್ಕೆ ಹೋಗಿ ಬಂದಿದ್ದೆ ಅಷ್ಟೇ. ಸೊ ಸಾವಿರ ಕಿಲೋಮೀಟ್ರ್ ಮೇಲೆ ಎಲ್ಲೂ ಹೋಗಿರಲಿಲ್ಲ. ಮೊನ್ನೆ ಸಾವಿರ ಕಿಲೋಮೀಟ್ರ್ ಸಾವಿರದ ನಾನ್ನೂರು ಚಿಲ್ಲರೆ ಆಗಿತ್ತು. ಸೊ ಒಟ್ಟು ಕಿಲೋಮೀಟರ್ಸು ತುಂಬ ದಿನ ಆಗಿತ್ತು ಹೋಗಿ ಆ ಥರ. ಅದು ಎರಡು ವರ್ಷ ಬೇರೆ ಆಯ್ತಲ್ಲ. ಟೂ ತೌಸಂಡ್ ಟ್ವೆಂಟಿ ಟು ಡಿಸೆಂಬರೇ ಲಾಸ್ಟು ನಾನು ಲಾಂಗೆಸ್ಟ್ ರೈಡ್ ಮಾಡಿದ್ದು. ಅದಾದಮೇಲಂತೂ ಆರುನೂರು ಕಿಲೋಮೀಟ್ರು ಸಾವಿರದ ಐನೂರು ಕಿಲೋಮೀಟ್ರೂ ದಾಟಿಲ್ಲ ನಾನು. ಸೊ ಅದಕ್ಕೆ ಸ್ವಲ್ಪ ವ್ಲಾಗಿಂಗು ಒಂಥರ ಇದಾಗ್ತಾಯಿದೆ. ಇವಾಗ ನೆಕ್ಸ್ಟು ಸ್ಟಾರ್ಟ್ ಮಾಡಬೇಕು ಎಲ್ಲ, ಯಾವ ಥರ ಏನು ಮತ್ತು ರಿಬೌಂಡ್ ಆಗಬೇಕು. ಈಗ ಸದ್ಯಕ್ಕೆ ನಾನು ರಿಯಾಜ್ ಗ್ಯಾರೇಜ್ ಹತ್ರ ಹೋಗ್ತಾಯಿದ್ದೀನಿ. ಸೊ ಲಾಸ್ಟ್ ನನ್ನ ಫಸ್ಟ್ ವೀಡಿಯೋನ ಸೆಕೆಂಡ್ ವೀಡಿಯೋದಲ್ಲೂ ನಾನು ವೀಡಿಯೋ ಹಾಕಿದ್ದೆ, ಲ್ಯಾಗ್ ಆಗ್ತಾಯಿದೆ, ಇದು ಏನು ಪವರ್ ಸಿಗ್ತಾಯಿಲ್ಲ ಅಂತ. ಅದಕ್ಕೆ ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿಸ್ಬೇಕಾಗಿತ್ತು. ಅವತ್ತು ಲಾಸ್ಟ್ ಟೈಮ್ ಹೋದಾಗ ಮಾಡಿಸ್ಲಿಲ್ಲ, ಅದಕ್ಕೆ ಈ ಟೈಮು ಮಾಡಿಸ್ತಾ ಇದ್ದೀನಿ. ಸೊ ತುಂಬ ರೋದನೆ ಕೊಟ್ಬಿಡ್ತು ಲಾಸ್ಟ್ ರೈಡಲ್ಲಿ, ಯಾಕಂದರೆ ಸಡನ್ ಪಿಕಪ್ಪು ಸಿಗ್ತಾಯಿಲ್ಲ. ಸಡನ್ನಾಗಿ ಏನಾದರೂ ಎಕ್ಸ್ಲೇಟ್ರ್ ಕೊಟ್ಟರೆ ಈ ಹೆಂಗೆ ಅಂತಂದರೆ ನಿಮಗೆ ಕ ನಾರ್ಮಲಾಗಿ ಹೇಳಬೇಕು ಅಂತಂದರೆ ಪೆಟ್ರೋಲ್ ಖಾಲಿ ಆದಾಗ ಗಾಡಿ ಹೆಂಗೆ ಬಿಡ್ರು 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 ಅನ್ನತ್ತೆ ಗೊತ್ತಾ. ಸೊ ಆ ಥರ ನನಗೆ ಸಡನ್ ಆಕ್ಸಲರೇಷನ್ ಬೇಕಾದಾಗ ಆ ಥರ ಅನ್ನತ್ತೆ. ಸೊ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ನಿಧಾನಕ್ಕೆ ಹೋದರೆ ಏನಾಗಲ್ಲ, ಬಟ್ ಜಾಸ್ತಿ ಸ್ಪೀಡಾಗಿ ಹೋದರೆ ಏರ್ ಇಂಟೇಕ್ ಸರಿಗೆ ಆಗ್ತಾಯಿಲ್ಲ, ಅಥವಾ ಫ್ಯೂಲ್ ಇನ್ ಇಂಟೇಕ್ ಸರಿಗೆ ಆಗ್ತಾಯಿಲ್ಲ, ಇದಕ್ಕೆ ಇಂಜೆಕ್ಟ್ ಸರಿಗೆ ಆಗ್ತಾಯಿಲ್ಲ. ಸೊ ಆ ಥರ ಆಗಿತ್ತು. ಅದಕ್ಕೋಸ್ಕರ ಥ್ರಾಟಲ್ ಬಾಡಿ ಮಾಡಿಸ್ಬಿಡೋಣ ಅಂತ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ಮಾಡಿಸ್ಬೇಕಾಗಿತ್ತು. ಐವತ್ತ ನಾಲ್ಕು ಸಾವಿರ ಓಡಿದೆ ಇವಾಗ ನನ್ನ ಗಾಡಿ. ಸೊ ಐವತ್ನಾಲ್ಕು ಸಾವಿರಕ್ಕೆ ಮಾಡಿಸ್ತಾ ಇದ್ದೀನಿ. ಸೊ ರಿಯಾಜ್ ಬೇರೆ ಆಗಲೇ ಫೋನ್ ಮಾಡಿದ್ದ, ಸಾರ್ ಬನ್ನಿ ಸಾರ್ ಬೇಗ ಅಂತ, ಅದಕ್ಕೆ ಬೇಗ ಹೊಡ್ತಾ ಇದ್ದೀನಿ. ಸೊ ಬನ್ನಿ ಈ ವಿಡಿಯೋದಲ್ಲಿ ಥ್ರಾಟಲ್ ಬಾಡಿ ಹೇಗೆ ಕ್ಲೀನ್ ಮಾಡೋದು ಅಂತ ನೋಡಿರಂತೆ. ಸೊ ನೆಕ್ಸ್ಟ್ ನಿಮ್ಮ ಗಾಡಿಗಳಿಗೂ ಕ್ಲೀನ್ ಮಾಡಿಸೋವಾಗ ಗೊತ್ತಾಗುತ್ತೆ ಯಾವ ಪಾರ್ಟು ಯಾವ ಥರ ಕ್ಲೀನ್ ಮಾಡಿಸ್ಬೇಕು ಅಂತ. ಇಲ್ಲೊಂದು ವೀಡಿಯೋನೂ ಹಾಕಿರ್ತೀನಿ ನೋಡಿ, ಲ್ಯಾಗ್ ಆಗ್ತಾ ಇರೋದು. ಸೊ Dhanushkodi ಗೆ ಹೋಗ್ತಾ ಫುಲ್ಲು ಹಿಂಗೆ ನೋಡಿ, ಇಲ್ಲೇ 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 ಗೊತ್ತಾಗುತ್ತೆ ನೋಡಿ. ಆ ಕಡೆ ಖಾಲಿ ರೋಡ್ ಇದೆ, ಅಲ್ಲಿ ನಿಮ್ಗೆ ಕರೆಕ್ಟಾಗಿ ತೋರಿಸ್ತೀನಿ ಯಾವ ಥರ ಇದಾಗುತ್ತೆ ಅಂತ. ನೋಡಿ ನೋಡಿ ಹಿಂಗೆ ಸಲ ಸಡನ್ನಾಗಿ ಪಿಕಪ್ ತೊಗೊಳಲ್ಲ ನೋಡಿ.
ನೋಡಿ ಹಂಗೆ. ಸೊ ಕ್ಲೀನ್ ಮಾಡಿಸಿದ್ಮೇಲೆ ರಿಸಲ್ಟ್ ಹೇಳ್ತೀನಿ ಯಾವ ಥರ ಇದೆ ಅಂತ. ನೋಡಿ ಈ ಥರ. ಏನು ಸರ್ ಬಾಯ್ ಸಮಾಚಾರ? ನಮ್ಮದು ಏನು ಸಮಾಚಾರ, ನಿಮ್ಮದೇ ಸಮಾಚಾರ. ಹಾಂ
ನಮ್ದೆಲ್ಲ ಗಾಡಿಗಳು ಚಿಕ್ಕ ಚಿಕ್ಕ ಗಾಡಿಗಳ್ದು ಅವರು ಏನು ಸಮಾಚಾರ ಇರಲ್ಲ.
ಹಾಂ.
ದೊಡ್ಡ ದೊಡ್ಡ ಗಾಡಿ, ದೊಡ್ಡ ಹೆಲ್ಮೆಟ್ಟು, ಕ್ಯಾಮ್ರಾ ಮುಂದೆ ಇಟ್ಕೊಂಡು ಓಡಾಡೋದು ಅವ್ರದ್ದು ಸಮಾಚಾರ. ನಮ್ದೇನಿದೆ ಸಮಾಚಾರ?
ಅಯ್ಯೋ ಅಯ್ಯೋ, ಆನ್ ಆಗಿದೆ.
ಮಾಡಿದ್ದೀರಾ?
Throttle body
Throttle body Cleaning.
cleaning.
So ಈಗ ಗಾಡಿ ಫೇರಿಂಗ್ಸ್ ಎಲ್ಲ ಬಿಚ್ಚಿ ಸೈಡ್ಗೆ ಇಡ್ತಾ ಇದ್ದಾರೆ ನೋಡಿ. ಗಾಡಿ ಇದೊಂದು ನನ್ನ ಪ್ರಾಬ್ಲಮ್, ನನ್ನ ಗಾಡೀಲಿ ಇದೊಂದು ಪ್ರಾಬ್ಲಮ್ ಪ್ರಾಬ್ಲಮ್ ಅಲ್ಲ, ಎಕ್ಸ್ಟ್ರಾ ಕೆಲಸ. ಇದನ್ನು ಫೇರಿಂಗ್ಸ್ನೆಲ್ಲ ತೆಗೆದು ಆಮೇಲೆ ಟ್ಯಾಂಕ್ ಬಿಚ್ಚಬೇಕು. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ಲು ಇದಾಗ್ಬಿಟ್ಟಿದೆ ಸ್ಕ್ರ್ಯಾಚು ಫೇರಿಂಗಿಂದ. ಸೊ ಇಲ್ಲಿ ಆ್ಯಂಟಿ ವೈಬ್ರೇಟರ್ ಹಾಕ್ಬೇಕಾಗಿತ್ತು, ಬಟ್ ಇವತ್ತು ಮರ್ತೋಗ್ಬಿಟ್ಟೆ, ತರಲಿಲ್ಲ. ಈ ಕಡೆನೂ ಹಂಗೆ ಆಗಿದೆ. ಸೊ ಏನಕ್ಕೆ ತರಲಿಲ್ಲ ಅಂದರೆ ನಮ್ಮ ರಿಯಾಜು ಸಾರ್ ಐದು ನಿಮಿಷದಲ್ಲಿ ಬಂದ್ಬಿಡಿ ಬೇಗ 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 ಅಂತಂದ. ಹದಿನೈದು ವರ್ಷದಿಂದ ಬರ್ತಾ ಇದ್ರು, ಟೂ ತೌಸಂಡ್ ಏಯ್ಟಿಂದ ಬರ್ತಾ ಇರೋದು. ನಾನು ನಾನು ಅಪಾಯಿಂಟ್ಮೆಂಟ್ ತಗೋಬೇಕಿನ್ನ ನನ್ನ ಹತ್ರ, ರಿಯಾಜ್ ಹತ್ರ. ನೋಡಿ ಅಲ್ಲಿ ಎಷ್ಟು ಗಾಡಿಗಳಿದೆ, ಆ ಕಡೆ ಒಂದೆರಡಿದೆ, ಇಲ್ಲ ಎಷ್ಟು ಗಾಡಿಗಳಿದೆ. ಗೋಡೌನಲ್ಲಿ ಎಷ್ಟಿದೆ ರಿಯಾಜ್?
ಇಪ್ಪತ್ತೈದು ಗಾಡಿ ಇದೆ ಸರ್.
ಇಪ್ಪತ್ತೈದು ಗಾಡಿ ಗೋಡೌನಲ್ಲಿ. ಹಾಂ, ವಿಡಿಯೋದಲ್ಲಿ ಅಂದರೆ ಇವ್ರದ್ದು ಅಡ್ರೆಸ್ಸು ಅಡ್ರೆಸ್ ಎಲ್ಲ ಹಾಕಿ ಬನ್ನಿ ಅಂತ ಹೇಳ್ಬೋದು, ಬಟ್ ಹೇಳಲ್ಲ ನಾನು, ಬರ್ತಾ ಇಲ್ವಾ? ಹಾಂ ಈಗ ಸೊ ಇವ್ರ ಶೋ ಇವ್ರ ಗ್ಯಾರೇಜ್ಗೆ ಬನ್ನಿ ಅಂತ ಹೇಳ್ಬೋದು, ಬಟ್ ಇವ್ರದ್ದು ಡಿಲೇ ಆಗುತ್ತೆ. ಸೊ ತುಂಬ ಜನ ಅಷ್ಟು ಕಾಯಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಸಜೆಸ್ಟ್ ಮಾಡಲ್ಲ, ಬರೀ ಮ್ಯಾಪ್ಸ್ ಮಾತ್ರ ಹಾಕಿರ್ತೀನಿ. ಸೊ ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಡೈರೆಕ್ಟಾಗಿ ಇಲ್ಲೇ ಬಂದರೆ ಮಾಡಿಕೊಡ್ತಾರೆ. ನೋಡಿ, ನಿಮ್ಗೆ ಏನಾದರೂ ಬೇರೆ ಕಡೆ ಎಲ್ಲ ಸೆಟ್ ಆಗ್ತಾ ಇಲ್ಲ ಅಂತಂದರೆ ಇಲ್ಲಿ ಬನ್ನಿ. ಬಟ್ ಇಲ್ಲಿ ಬಂದರೆ ಕಾಯಬೇಕು. ಶನಿವಾರ ಬೆಳಗ್ಗೆ ಎಂಟೂವರೆಗೆ ಇಲ್ಲಿ ಬಂದುಬಿಟ್ರೆ ಬೆಸ್ಟು, ಅವತ್ತೇ ಮಾಡಿಕೊಟ್ಬಿಡ್ತಾರೆ ಗಾಡಿ. ಶನಿವಾರ ಒಂದಿನ ಬ್ಯುಸಿ ಫ್ರೀ ಇರ್ತಾರೆ, ಯಾಕಂದರೆ ಶುಕ್ರವಾರ ರಜಾ ಇವ್ರದ್ದು. ಸೊ ಶನಿವಾರ ಫ್ರೀ ಇರ್ತಾರೆ, ಗಾಡಿಗಳು ಯಾವುದು ಜಾಸ್ತಿ ಇರಲ್ಲ. ಬೆಳಗ್ಗೆ ಎಂಟೂವರೆಗೆ ಬಂದುಬಿಟ್ರೆ ಬೆಸ್ಟು. ಇಲ್ಲ ಅಂತಂದರೆ ಸರ್ ನಾಳೆ ಬನ್ನಿ, ನಾಳೆ ಬನ್ನಿ, ನಾಳೆ ಬನ್ನಿ ಹಿಂಗೆ ಆಗ್ಬಿಡುತ್ತೆ. ದೂರದಿಂದ ಬರೋರಿಗೆ ಪ್ರಾಬ್ಲಮ್. ಹತ್ರ ಇರೋರಾದರೆ ಇಲ್ಲೇ ವಿಧಾನಪುರ, ಸಾಕಾರ ನಗರ, ತಿಂಡ್ಲು ಈ ಕಡೆ ಹತ್ರ ಇರೋರ್ಗಾದ್ರೆ ಟೆನ್ಷನ್ ಇಲ್ಲ. ಬಟ್ ಸ್ವಲ್ಪ ದೂರದಿಂದ ಬರೋರಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಜಸ್ಟ್ ಅಡ್ರೆಸ್ ಕೊಟ್ಟಿರ್ತೀನಿ, ಲೊಕೇಶನ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಯಾರಿಗಾದ್ರೂ ನೀವು ಸರ್ವಿಸ್ ಇಲ್ಲಿ ಮಾಡಿಸ್ಬೇಕು ಅಂತಂದರೆ ಬಂದು ಮಾಡಿಸ್ಕೊಬೋದು.
ಓಕೆ, ಸೊ ಯೂಶಲಿ ಥ್ರಾಟಲ್ ಬಾಡಿನ ನಾವೆಲ್ಲ ಇದ್ರಲ್ಲಿ ಮಾಡ್ತಾಯಿದ್ರಿ, ಏನೋ ಪೆಟ್ರೋಲಲ್ಲಿ ಕ್ಲೀನ್ ಮಾಡ್ತಾಯಿದ್ರಿ. ಇವತ್ತು ನಾನು ಫಸ್ಟ್ ಟೈಮು ಕ ಥ್ರಾಟಲ್ ಬಾಡಿ ಕ್ಲೀನರ್ ತರಿಸಿದ್ದೀನಿ. ಇದು ಇದು ಬೆಸ್ಟಾ ಪೆಟ್ರೋಲ್ ಬೆಸ್ಟಾ ರಿಯಾಸ್?
ಪೆಟ್ರೋಲ್ ವಾಶ್ ಮಾಡ್ತಾ ಇದೆ, ಇದು ಇದು ಹೊಸದಾಗಿ ಬಂದಿದೆ, ನೋಡೋಣ.
ಸೊ ಚೆಕ್ ಮಾಡೋಣ ಇದು. ಆಮೇಲೆ ಒಂದು accelerator cable last time change ಮಾಡಿಸಿರ್ಲಿಲ್ಲ. So ಈ ಟೈಮ್ ಹೆಂಗೋ ತೆಗೆಯೋದ್ರಿಂದ ಅದನ್ನು ಫುಲ್ ಸೆಟ್ಟು ಒಂದ್ಸರಿ ಚೇಂಜ್ ಮಾಡಿಸ್ಬಿಡ್ತೀನಿ. ಸೊ ಟ್ಯಾಂಕ್ ಶೀಲ್ಡ್ ಆಚೆ ತೆಗೆದ್ರು ನೋಡಿ, ಇದು ಯೂಸ್ವಲ್ ಟ್ಯಾಂಕ್, ಇದು ಇದು ತೆಗಿಬೇಕೀಗ. ಮೇನು ನೀವು ಟ್ಯಾಂಕ್ ಬ್ಯಾಗ್ ಹಾಕ್ಸೋವಾಗ ಈ ಒಂದು ಹೋಲ್ಡರ್ ಹಾಕಿಸಿರ್ತಾರೆ, ಟ್ಯಾಂಕ್ ಬ್ಯಾಗ್ ಹೋಲ್ಡ್ರು. ಸೊ ಅದು ತೆಗಿಬೇಕಾಗತ್ತೆ. ಸೊ ಪೆಟ್ರೋಲ್ ಫಿಲ್ಟರ್ ಬ್ಲಾಕ್ ಆಗಿದೆಯಂತೆ, ತೆಗೆದು ನೋಡ್ಬೋದಾ ರೀ ಅದು? ತೆಗಿಬೋದಲ್ಲ ಅದು? ಹಾಂ, ಓಕೆ ಓಕೆ. ಸೊ ಇದು ಥ್ರಾಟಲ್ ಬಾಡಿ ಇದೆಲ್ಲ, ಇಲ್ಲಿರೋ ಥ್ರಾಟಲ್ ಬಾಡಿ. ಸೊ ಇಲ್ಲಿ ಏರ್ ಫಿಲ್ಟರ್ ಕೂತ್ಕೊಳುತ್ತೆ. ಸೊ ಇಲ್ಲಿ ಏರ್ ಇಂಟೇಕು ಇಲ್ಲಿಂದ ಹೋಗೋದು ಇಂಜಿನ್ಗೆ.
ಹೌದು, ಇಂಜಿನಿಂದ ಹೋಗುತ್ತೆ.
ಅದಾದಮೇಲೆ ಹಾಂ ಇದ್ರೊಳಗಡೆಯಿಂದ ಏರ್ ಇಂಟೇಕು. ಸೊ ಈ ಸೈಡಿಂದ ಒಂದು ಚಿಕ್ಕ ಪೈ ಇಟ್ಕೊಡು ಏರ್ ಫಿಲ್ಟ್ರ್. ನೋಡಿ, ಈ ಪೈಪು ಇಲ್ಲಿ ಕುತ್ಕೊಳುತ್ತೆ. ಸೊ ಇಲ್ಲಿಂದ ಏರ್ ಇಂಟೇಕ್ ಆಗಿ ಇಲ್ಲಿ ಫಿಲ್ಟ್ರ್ ಆಗಿ ಏರ್ ಫಿಲ್ಟ್ರಲ್ಲಿ ಅಲ್ಲಿಂದ ಇಲ್ಲಿಂದ ಹೋಗಿ ಈ ಇಟ್ಕ ಈ ಪೈಪಿಂದ ಹೋಗಿ ಥ್ರಾಟಲ್ ಬಾಡಿ ಥ್ರೂ, ಅಂದರೆ ನೀವು ಎಕ್ಸಲೇಟ್ರ್ ಕೊಟ್ಟಾಗ ಏನಾಗುತ್ತೆ, ಥ್ರಾಟಲ್ ಬಾಡಿ ಓಪನ್ ಆಗುತ್ತೆ, ಹಿಂಗೆ ಹಿಂಗಿರುತ್ತೆ, ಹಿಂಗೆ ಕ್ಲೋಸ್ಡ್ ಆಗಿರುತ್ತೆ. ಥ್ರಾಟಲ್ ನೀವು ಎಕ್ಸಲೇಟ್ರ್ ಕೊಡ್ತಾ ಇದ್ದಂಗೆ ನಿಧಾನ ಕೊಟ್ಟರೆ ಹಿಂಗೆ ಬರುತ್ತೆ, ಇಲ್ಲಾಂದರೆ ಜೋರಾಗಿ ಕೊಟ್ಟರೆ ರಪ್ಪಂದು ಹಿಂಗೆ ಓಪನ್ ಆಗುತ್ತೆ. ಸೊ ಹಿಂಗೆ ಓಪನ್ ಆದಾಗ ಏರ್ ಇಂಟೇಕ್ ಆಗುತ್ತೆ. ಏರ್ ಎಷ್ಟು ಇಂಟೇಕ್ ಆಗ್ತಾಯಿದೆ ಅದ್ರ ಪ್ರಕಾರ ನಿಮಗೆ ಪೆಟ್ರೋಲು, ಸ್ಪಾರ್ಕ್ ಪ್ಲಗ್ಗು ಇವೆಲ್ಲ ವರ್ಕ್ ಆಗೋದು ಅದ್ರ ಪ್ರಕಾರ. ಇದು ಸ್ಪಾರ್ಕ್ ಪ್ಲಗ್ಗು, ಇಲ್ಲೊಂದು ಸ್ಪಾರ್ಕ್ ಪ್ಲಗ್, ಇದು ಮೇನ್ ಸ್ಪಾರ್ಕ್ ಪ್ಲಗ್ಗು. ಸೈಡಲ್ಲಿ ಒಂದಿದೆ ನೋಡಿ, ಇದು ಇದೊಂದು, ಮತ್ತು ಈ ಸೈಡ್ ಒಂದಿದೆ. ಈ ಸೈಡ್ ಇಲ್ಲಿಂದನೇ ಕಾಣಿಸ್ತಿದೆ ಇಲ್ಲಿ. ಸೊ ಮೂರು ಸ್ಪಾರ್ಕ್ ಪ್ಲಗ್ ಇರುತ್ತೆ. Okay, so throttle body open ಆಗಿದೆ ನೋಡಿ. ಇದು ಕಾರ್ಬನ್ ಡೆಪಾಸಿಟ್ಸ್ ಇದೆಯಲ್ಲ, ಕಾಣಿಸ್ತಾ ಇದೆಯಾ? ಸೊ ಇದೆಲ್ಲ ಕ್ಲೀನ್ ಮಾಡಬೇಕು. ನೋಡಿ ಕಾರ್ಬನ್ ಡೆಪಾಸಿಟ್ ಹೆಂಗಾಗಿದೆ, ಫ್ಲ್ಯಾಶ್ ಹಾಕಿದ್ರೆ ಗೊತ್ತಾಗುತ್ತೆ ನೋಡಿ. ಹಾಂ ನೋಡಿ, ಹ್ಞೂ ಸೊ ಅದು ಕ್ಲೀನ್ ಮಾಡಬೇಕು. ಓಕೆ, ಸೊ ನೋಡಿ throttle body full carbon deposits ಆಗಿದೆ ನೋಡಿ. ಸೊ ಈಗ ಇದು ಚೇಂಜ್ ಮಾಡಬೇಕು, ಮತ್ತು ಫ್ಯೂಯಲ್ ಫಿಲ್ಟ್ರು ಕೂಡ ಚೇಂಜ್ ಮಾಡಬೇಕಾಗತ್ತೆ. ಇದೆಲ್ಲ ಕ್ಲೀನ್ ಮಾಡಬೇಕು. ಸೊ ಕ್ಲೀನ್ ಮಾಡಿ ಮತ್ತೆ ಹಾಕ್ತಾರೆ. ಸೊ ಫ್ಯೂಯಲ್ ಫಿಲ್ಟ್ರು ಕೂಡ ತರಿಸಿದ್ದೀನಿ, ಹಳೇದು ಆಮೇಲೆ ತೋರಿಸ್ತೀನಿ ಒಳಗಡೆ. ನೋಡಿ, ಇದು ಹಳೇದು, ಇದು ಆಮೇಲೆ ಒಡೆದು ತೋರಿಸ್ತೀನಿ, ಯಾಕಂದರೆ ಇದು ಫುಲ್ಲಿ ಮೋಲ್ಡೆಡು. ಸೊ ಇದು ಹೊಸದು. ಹ್ಞೂ ನೋಡಿ, ಇದು ಫ್ಯೂಯಲ್ ಇಂಜೆಕ್ಟರ್ ನಿಮಗೆ ಕಾಣ ಈಗ ಕಾಣಿಸುತ್ತೆ ನೋಡಿ. ಸೊ ಇದೆ, ಇದರಿಂದನೇ ಫ್ಯೂಯಲ್ ಬರೋದು. ಅಂದರೆ ಟ್ಯಾಂಕಿಂದ ನಿಮ್ಮ ಕಂಬಷನ್ ಚೇಂಬರ್ಗೆ ಇಲ್ಲಿಂದ ಈ ನಾಲ್ಕು ಹೋಸ್ ಏನಿದೆ ಆ ಹೋಸಿಂದನೇ ಬರೋದು ಪೆಟ್ರೋಲ್ ಸ್ಪ್ರಿಂಕಲ್ ಆಗೋದು.
ಬಾ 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 ಬಾ, ಏನು ವಾಸನೆ ಹೊಡಿತಾ ಇದೆ ಗೊತ್ತಾ ಅದು ಸ್ಪ್ರೇ ಎಲ್ಲ. ಹಂಗೆ ನಿನ್ ಕೈ ತೋರಿಸು, ಕೈ ಕೈ ಇಲ್ಲಿ ನೋಡಿ ಎಷ್ಟಿದೆ ಕಾರ್ಬನ್ ಡೆಪಾಸಿಟ್ಸ್. ಲೈಟ್ ಹಾಕ್ತೀನಿ ಗೊತ್ತಾ ನೋಡಿ, ಚೆಲ್ಲದು ಕೆಳಗಡೆಗೆ.
ಒಣಗ್ಬಿಡ್ತಾ ಇದೆ ಅದು ಬಿಟ್ರೆ.
ಹ್ಞೂ ಓ ಅದು ಎರೆಸ್ನೋಲ್ ಅಲ್ವಾ, ಪೆಟ್ರೋಲ್ ಪೆಟ್ರೋಲಿಯಂ ಪ್ರಾಡಕ್ಟ್ ಅದೂ. ಹ್ಞೂ ಈಗ ನೋಡಿ ಎಷ್ಟು ಬೆಳ್ಳ ಕಾಣಿಸ್ತಾ ಇದೆ, ಅಲ್ಯೂಮಿನಿಯಂ ಈಗ ಕಾಣಿಸ್ತಾ ಇದೆ ನೋಡಿ ಕಲರು. ಹಾಂ ನೀಟ್ ನೀಟ್ ಆಯ್ತು. ಈಗ ಆ ಕಡೆ ತೋರಿಸು. ಹಾಂ ನೋಡಿ ಈಗ ಈಗ ನೋಡಿ ಹೊಡಿ ಅದು ಸ್ಪ್ರೇ. ಓಕೆ, ನೀಟಾಗಿ ಕ್ಲೀನ್ ಮಾಡಪ್ಪ. ಓಕೆ, ಸೊ ಇಲ್ಲೊಂದು ತ್ರೀ ನೈಂಟಿ ಇದೆ, ಇದು ಒಂಥರ ನನ್ನ ಗಾಡಿ ಇದ್ದಂಗೆನೆ. ಸೊ ನಮ್ಮ ಫ್ರೆಂಡ್ ಆನಂದ್ ಒಂದು ಗಾಡಿ ಇದು. ಈ ಗಾಡೀಲಿ Dhanushkodi ಲಿ ಹೋಗ್ಬೇಕಾಗಿತ್ತು, ಬಟ್ ನಮ್ಮ ಬಾನ್ ಬಿಸ್ಟ್ ಬರಲ್ಲ ಅಂದಾಗ ಈ ಗಾಡಿ ಕ್ಯಾನ್ಸಲ್ ಮಾಡಿದ್ದು. ಇಲ್ಲ ಅಂದಿದ್ರೆ ನಾನು ಈ ಗಾಡಿ ಓಡಿಸ್ಬೇಕಾಗಿತ್ತು, ವಾನ್ ಬಿಸ್ಟು ಡಾಮಿನಾರ್ ಓಡಿಸ್ಕೊಂಬರ್ಬೇಕು ಅಂತ ಮಾತಾಡಿದ್ರಿ. ಬಟ್ ಅಂಕಿ ಕ್ಯಾನ್ಸಲ್ ಮಾಡಿಬಿಟ್ಟ ರೈಡ್ನ. ಅದಕ್ಕೋಸ್ಕರ ಈಗ ಆಯಿಲ್ ಚೇಂಜ್ ಮಾಡಿಸ್ತಾ ಇದೀವಿ ಆ ಗಾಡಿಗೂ. ಆ ಗಾಡಿ ಎರಡು ವರ್ಷ ಎರಡೂವರೆ ವರ್ಷ ಆಯ್ತಲ್ಲ ಮಚ್ಚ, ಎರಡೂವರೆ ವರ್ಷ ಆಗಿದೆ. ಓಡಿಸಿರೋದೇ ನಾಲ್ಕು ಸಾವಿರ ಚಿಲ್ಲರೆ ಕಿಲೋಮೀಟ್ರು, ಅದರಲ್ಲಿ ಇನ್ನೂರು ಮುನ್ನೂರು ನಾನೇ ಓಡಿಸ್ಬಿಟ್ಟಿದ್ದೀನಿ. ಸೊ ಅದು ಒಂದು ಆಯಿಲ್ ಚೇಂಜ್ ಮಾಡಿಸ್ಬೇಕು, ಅದಕ್ಕೆ ತೊಗೊಂಬಂದಿದ್ದೀನಿ. ಓಕೆ, ಸೊ ಥ್ರಾಟಲ್ ಬಾಡಿ ನೀಟಾಗಿ ಕ್ಲೀನ್ ಆಗಿದೆ. ಈಗ ನೋಡ್ಬೋದು ನೀವು ಒಳಗಡೆ ಯಾವುದು ಕಾರ್ಬನ್ ಡೆಪಾಸಿಟ್ಸ್ ಕಾಣಿಸ್ತಾ ಇಲ್ಲ. ಓಕೆ, ಸೊ ಅದ್ರ ಜೊತೆಗೆ ಫ್ಯೂಲ್ ಇಂಜೆಕ್ಟ್ರು ಮತ್ತು ಥ್ರಾಟಲ್ ಬಾಡಿಗೆ ಸಂಬಂಧಪಟ್ಟದ ಎಲ್ಲ ಪಾರ್ಟ್ಸೂ ಕ್ಲೀನ್ ಆಗಿದೆ. ಅದೆಲ್ಲ ಆಯ್ತು ಈಗ. ಅದಾದಮೇಲೆ ಇವಾಗ ಫಿಲ್ಟ್ರು ನೋಡಿ ಇಲ್ಲಿದೆ ಫಿಲ್ಟ್ರು, ಇದೊಂದು ಫಿಲ್ಟ್ರೂ ಚೇಂಜ್ ಮಾಡಿಸ್ಬೇಕು. ಓಕೆ, ಸೊ ಥ್ರಾಟಲ್ ಬಾಡಿ ಎಲ್ಲ ಕ್ಲೀನ್ ಆಯಿತು. ಆಕ್ಸಿಲೇಟ್ರ್ ವೈರನ್ನು ಹೊಸದು ಹಾಕಾಯಿತು ನೋಡಿ, ಹಳೆ ಹಳೇದಿಲ್ಲ ಕೆಳಗಡೆ ಬಿದ್ದಿದೆ. ಈಗೇನಿದು ಫಿಟ್ಟಿಂಗ್ ನೆಕ್ಸ್ಟು ಫಿಟ್ ಮಾಡಿಬಿಟ್ಟು ನೀಟಾಗಿ ಅದಾದಮೇಲೆ ಆ ಇದು ಪೆಟ್ರೋಲ್ ಫಿಲ್ಟ್ರ್ ಒಂದು ಹಾಕಬೇಕು. ಓಕೆ, ಇವಾಗ ಪೆಟ್ರೋಲ್ ಬೆಸ್ಟಾ ಅಥವಾ ಇವಾಗ ಸ್ಪ್ರೇ ತಂದಿದ್ನಲ್ಲ ಕ್ಲೀನರು,
ಸ್ಪ್ರೇಯಲ್ಲಿ ತುಂಬ ಸ್ಪ್ರೇ ಸ್ಪ್ರೇಯಲ್ಲಿ ತುಂಬ ಕ್ಲೀನ್ ಐತೆ ಸರ್ ಅದು. ನಾನು ಪೆಟ್ರೋಲ್ ಆಲ್ರೆಡಿ ಕ್ಲೀನ್ ಮಾಡಿದ್ದೀನಿ, ಬಟ್ ಇದೇ ಚೆನ್ನಾಗಿ ಅನ್ಸುತ್ತೆ ನನಗೆ ಈಗ ಸ್ಪ್ರೇ.
ಹಾಂ ಚೆನ್ನಾಗಿದೆಯಾ? ಸೊ ನೆಕ್ಸ್ಟ್ ನೀವು ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿಸ್ಬೇಕಾದ್ರೆ ಸ್ಪ್ರೇ ಯೂಸ್ ಮಾಡಿ. ಎಲ್ಲ ಬ್ರ್ಯಾಂಡಲ್ಲೂ ಸಿಗುತ್ತೆ ಸ್ಪ್ರೇ, ಇಂಥ ಬ್ರ್ಯಾಂಡ್ ಅಂತ ಪರ್ಟಿಕ್ಯುಲರ್ ಆಗಿ ಏನಿಲ್ಲ. ಸೊ ನಿಮ್ಮ ಬಜೆಟ್ ತಕ್ಕನಂಗೆ ನೋಡಿ. ನಾನು ಇವತ್ತೇ first time throttle body clean ಮಾಡಿಸ್ತಿದ್ದು, ಅದಕ್ಕೆ ಅದನ್ನು ಯೂಸ್ ಮಾಡಿದೆ. ಯೂಶಲಿ ನಾವು ಕಾರ್ಪೊರೇಟ್ರೆಲ್ಲ ಕ್ಲೀನ್ ಮಾಡೋವಾಗೆಲ್ಲ ಪೆಟ್ರೋಲಲ್ಲೇ ಕ್ಲೀನ್ ಮಾಡ್ತಾಯಿದ್ರಿ. ಸೊ ಇವತ್ತೇ ಫಸ್ಟ್ ಟೈಮ್ ಅದನ್ನು ಯೂಸ್ ಮಾಡಿರೋದು. ಸೊ ಕರೆಕ್ಟಾಗಿದೆ, ಬೇಗ ಕ್ಲೀನ್ ಆಗುತ್ತೆ, ಡ್ರೈ ಆಗುತ್ತೆ. ಸೊ ಯೂಸ್ ಮಾಡಿ. ಅಲ್ಲಿ ನೋಡಿ <laughs> ಏನು ಮಾಡ್ತಾಯಿದ್ದೀನಿ, ಸೊ ನಮ್ಮ ಶೋಹೇಬು ಜೋಹರ್ ಬೈ, ಇರ ಒಂದು ನಿಮಿಷ, ಜೋಹರ್ ಬೈ ಮಗ, ಎರಡನೇ ಮಗನ ಮೊದಲನೇ ಮಗನ ನೀನು ಫಸ್ಟು. ಸೊ ನಾನು ಜೋಹರ್ ಬಾಯ್ ಹತ್ರ ಹೆಂಗ್ ಮಾತಾಡ್ತೀನೋ ಅವ್ರ ಮಗನ ಹತ್ರನೂ ಅದೇ ಥರ ಮಾತಾಡ್ತೀನಿ ಅಲ್ಲ.
ಹೌದು,
ಸೊ ಇಬ್ರ ಹತ್ರನೂ ಸೇಮು, ಇವ್ರ ಹತ್ರನೂ ಅದೇ ಥರ ಮಾತಾಡ್ತೀನಿ, ಅವ್ರ ಹತ್ರನೂ ಅದೇ ಥರ ಮಾತಾಡ್ತೀನಿ, ಹಂಗೆ ಮಾತಾಡ್ಕೊಂಡಿರ್ತೀನಿ, ಫ್ರೆಂಡ್ಲಿ.
ನಾವು ಅವ್ರ ಜೊತೆ ಹಂಗೆ ಮಾತಾಡ್ತೀವಿ, ಎಲ್ಲರೂ ಫುಲ್ ಫ್ರೆಂಡ್ಲಿ.
<laughs> ಓಕೆ, ಸೊ
ನೀವೇನ್ ಮಾಡ್ತೀರಾ ರಫಿ ಅವ್ರೆ?
ಇಲ್ಲಿ ನೋಡಿ, ಏರ್ ಫಿಲ್ಟ್ರು ಹಾಕಿ ತುಂಬ ದಿನ ಆಗಿಲ್ಲ, ಒಂದು ಸಿಕ್ಸ್ ಒಂದು three to four months.
ಫಿಲ್ಟರ್ ಇದು ಬರಲ್ಲ, Filter ಬೇರೆ ಹಾಕ್ಸಿರೋದು. ಹಾಂ, ಫೋರ್ ಮಂತ್ಸ್ ಆಗಿದೆ
So four ಮಂತ್ಸ್ಗೆ ಎಷ್ಟು ಡಸ್ಟ್ ಕೂತಿದೆ ನೋಡಿ.
ಸರ್. ಫಿಲ್ಟರ್ ಕಂಪ್ನಿದಲ್ಲ ಸರ್, ಇದು ಇದ್ರದ್ದಲ್ಲ ಅದು.
ಇದು ಇದ್ರದಲ್ಲ, ನನ್ಗೆ ಗೊತ್ತು, ಚೇಂಜ್ ಮಾಡಿಸಿದ್ದು B M C air filter ಇದು.
ಹೌದು,
ಸೊ ನೋಡಿ ಡಸ್ಟ್ ಹೆಂಗೆ ಕೂತಿದೆ.
ಪೆಟ್ರೋಲ್
ಸೊ ಎಲ್ಲ ಇಲ್ಲೇ ಬ್ಲಾಕ್ ಆಗ್ತಾಯಿದೆ ನೋಡಿ. So B M C air filters ಹಾಕ್ಸಿದ್ದಕ್ಕೂ ಒಳ್ಳೇದಾಯಿತು. <laughs> ನೋಡಿ ಈ ಕಡೆ ಇನ್ನೂ ಆ ಡಸ್ಟ್ ಯಾವುದು ಬಂದಿಲ್ಲ, ಈ ಕಡೆನೇ ಇದೆ ನೋಡಿ. ಹಂಗೆ ಸ್ಪ್ರೇ ಆಗೋದು, ಅದನ್ನು ಕ್ಲೀನ್ ಮಾಡಿದ್ರು. ಅದಕ್ಕೆ ಸೀನಿಯರ್ ಇರಬೇಕು ಅಂತ ಹೇಳೋದು. ಸೀನಿಯರ್ ಬಾಯ್. ಓಕೆ, ಎಲ್ಲ ಕ್ಲೀನ್ ಆಯಿತಾ ನೀಟಾಗಿ?
ಕ್ಲೀನ್ ಆಯ್ತು, ಕರೆಕ್ಟ್.
ಹ್ಞೂ. ಸೊ ನೋಡಿ, ಪೆಟ್ರೋಲ್ ಫಿಲ್ಟ್ರು ಹೊಸ ಟ್ಯೂಬ್ ಹಾಕಿದ್ದೀನಿ. ಹಳೆ ಟ್ಯೂಬಲ್ಲಿ ಎಷ್ಟು ಗಲೀಜಿತ್ತು ಅಂತ ತೋರಿಸ್ತೀನಿ ಇವಾಗ. ಓಕೆ, ಪೆಟ್ರೋಲ್ ಫಿಲ್ಟ್ರನ್ನ ಇವಾಗ ಸುತ್ತಿ ತಗೊಂಡು ಓಪನ್ ಮಾಡಿ, ಯಾಕಂದರೆ ಇದು ಫುಲ್ ಮೋಲ್ಡೆಡು. ಏನು ಇಷ್ಟು ಸ್ಟ್ರಾಂಗ್ ಐತಿ,
ವೇಟ್ ಮಾಡೋಣ
ಹಾಂ ಹಾಂ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ.
ತುಂಬ.
ಸುತ್ತಿ ಆಯಿತು. ಈಗ ಆ್ಯಕ್ಸಲ್, ಹಾಂ, ಇದ್ರಲ್ಲಿ ಕಟ್ ಆಯ್ತು ನೋಡಿ ನೀಟಾಗಿ. ಇನ್ನೊಂದು ಸ್ವಲ್ಪ ಕಟ್ ಮಾಡಬೇಕು. ಹ್ಞೂ, ಇಲ್ಲ. ಸೊ ಫ್ಯೂಲು ಫಿಲ್ಟ್ರಿಂಗ್ ಇರುತ್ತೆ ಪೇಪರು ನೋಡಿ ಎಷ್ಟು ಗಲೀಜು ಕೂತಿದೆ,
Molded fuel filter
moulded
ತೆಗಿಬೇಕಂದ್ರೆ ನಾವು ಇಷ್ಟು ಕಷ್ಟ ಪಡ್ಬೇಕು.
ಹಿಂಗಿರುತ್ತೆ ನೋಡಿ. ಇದೆಲ್ಲ ಪೆಟ್ರೋಲಲ್ಲಿ ಬರೋಂಥ ಗಲೀಜುಗಳು ಇವೆಲ್ಲ ನೋಡಿ. ಓಕೆ, ಸೊ ಇದು ಇವಾಗ ಚೇಂಜ್ ಮಾಡ್ಸಾಯ್ತು. ಈ ಗಾಡಿ ಹೆಂಗಿದೆ ನೋಡೋಣ ಬನ್ನಿ.
ಓಕೆ, ಸೊ ಗಾಡಿ ರೆಡಿ ಆಯಿತು, ತೊಗೊಂಡು ಈಗ ಮನೆಗೆ ಹೊರಟಿದ್ದೀನಿ. ಈಗ ಟೆಸ್ಟ್ ಮಾಡೋಣ, ಸ್ವಲ್ಪ ಡಬಲ್ ರೋಡ್ಗೆ ಹೋಗ್ಬಿಟ್ಟು ಆ ಕಡೆ ಖಾಲಿ ರೋಡ್ಗೆ ಟೆಸ್ಟ್ ಮಾಡಿದ್ರೆ. ಈಗ ಜಸ್ಟ್ ಟೆಸ್ಟ್ ಮಾಡಿದೆ, ಏನು ಅಷ್ಟೊಂದು ಇದಿಲ್ಲ, ಜರ್ಕಿಲ್ಲ ನೋಡಿ, ಆರಾಮಾಗಿ ಹೋಗ್ತಾ ಇದೆ. ಆ ಕಡೆ ಹೋಗಿ ಚೆಕ್ ಮಾಡಿದ್ರೆ ಒಂದು ಸ್ವಲ್ಪ ಗೊತ್ತಾಗುತ್ತೆ. ಓಕೆ, ಓಕೆ, ಸದ್ಯಕ್ಕಂತೂ ಏನೂ ಇಲ್ಲ, ಸ್ವಲ್ಪ ಲೈಟಾಗಿ ಇದಾಗ್ತಾ ಇದೆ. ಬಟ್ ಅವ್ರೇನಂದ್ರು ಅಂದರೆ ಈಗ ತಾನೇ ಎಲ್ಲ ಕ್ಲೀನ್ ಮಾಡಿದ್ದೀವಲ್ಲ ಸರ್, ಸ್ವಲ್ಪ ಸೆಟ್ ಆಗುತ್ತೆ ಅಂತ ಅಂದಿದ್ದಾರೆ. ಇಲ್ಲ ನೋಡಿ, ಕೊಡ್ತೀನಿ ಎಕ್ಸ್ಲೇಟ್ರು. ನೋಡಿ, ಆ ಜರ್ಕಿಲ್ಲ. ಸೊ ನನ್ನ ಕೈ ನೋಡ್ಕೊಳ್ಳಿ ಎಕ್ಸ್ಲೇಟ್ರ್ ಕೊಡೋವಾಗ ನೋಡಿ, ಇಲ್ಲ ಆ ಜರ್ಕಿಲ್ಲ ಈಗ ಸದ್ಯಕ್ಕೆ. ಹಾಂ ಬಾ, ಹೆಂಗೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಗಾಡಿ ನೀಟಾಗಿದ್ಬಿಟ್ರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಪ್ಪ. ಗಾಡಿ ನೀಟಾಗಿಲ್ಲ ಅಂತಂದರೆ ಮೈಂಡೇ ಓಡಲ್ಲ ಒಂದೊಂದು ಸರಿ. ಓಕೆ, ಸೊ ಇವಾಗ ನಾನು ಏನೇನು ಚೇಂಜ್ ಮಾಡಿಸಿದೆ ಅಂತಂದರೆ, ಒಂದು ಆಕ್ಸಿಲೇಟ್ರ್ ವೈರ್ ಚೇಂಜ್ ಮಾಡಿಸಿದೆ, ಮತ್ತು ಇದು ಫ್ಯೂಲ್ ಫಿಲ್ಟ್ರ್ ಒಂದು ಚೇಂಜ್ ಮಾಡಿಸಿದ್ದೀನಿ, ಥ್ರಾಟಲ್ ಬಾಡಿ ಕ್ಲೀನಿಂಗು ಅಷ್ಟೇ. ಸೊ ಇನ್ನೇನು ಮಾಡಿಸಿಲ್ಲ. ಆ್ಯಕ್ಚುಲಿ ಇನ್ನೂ ಇನ್ನೂ ಖರ್ಚಿದೆ, ಇನ್ನೂ ಖರ್ಚಿದೆ ಗಾಡಿ ಗಾಡಿ ಇನ್ನೂ ಖರ್ಚಿದೆ. ಟಯರ್ ಚೇಂಜ್ ಮಾಡಿಸ್ಬೇಕು, ಸ್ಪ್ರಾಕೆಟ್ ಒಂದು ಚೇಂಜ್ ಮಾಡಿಸ್ಬೇಕು, ಆಮೇಲೆ ಆಯಿಲ್ ಚೇಂಜ್ ಮಾಡಿಸ್ಬೇಕು. ಈಗ ಆಗಲೇ ಟೈಮ್ ಬಂದಿದೆ ಸರ್ವೀಸ್ಗೆ. ಓ ಪರವಾಗಿಲ್ಲ ನೋಡಿ, ಕೊಟ್ಟರೆ ಹೋಗ್ತಾಯಿದೆ. ಆ ಬಾ. ಸೊ ಆಯಿಲ್ ಚೇಂಜ್ ಒಂದು ಮಾಡಿಸ್ಬೇಕು. ಆಮೇಲೆ ವೀಲ್ದು ಬೇರಿಂಗ್ ಹೋಗಿದೆಯಲ್ಲ, ಅದು ಆಮೇಲೆ ಯಾವಾಗಾದರೂ ನಿಧಾನಕ್ಕೆ ಮಾಡ್ಸೋಣ. ಸದ್ಯಕ್ಕೆ ಫೇವಿಕ್ವಿಕ್ ಹಾಕಿ ಹಾಕಿರೋದ್ರಿಂದ ಏನು ಅಷ್ಟೊಂದು ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಜೆಟ್ ಇದ್ದಾಗ ಚೇಂಜ್ ಮಾಡಿಸ್ಬಿಡ್ತೀನಿ. ಓಕೆ, ಸೊ ಸದ್ಯಕ್ಕೆ ಥ್ರಾಟಲ್ ಬಾಡಿ ಕ್ಲೀನಿಂಗ್ ಎಲ್ಲ ಆಗಿ ಮನೆಗೆ ಹೊರಟಿದ್ದೀನಿ. ಗಾಡಿ ಕರೆಕ್ಟಾಗಿದೆ. ಇನ್ನೂ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ಲೈಕ್ ಮುಂದೆ ಏನಾದರೂ ಲೈಕ್ ಅವರು ಈಗ ಸದ್ಯಕ್ಕೆ ಸ್ವಲ್ಪ ಲೈಟಾಗಿ, ಲೈಟ್ ಅಂದರೆ ಲೈಟ್ ಒಂದು ಟೂ ಪರ್ಸೆಂಟಷ್ಟು ಸ್ವಲ್ಪ ಒಂದು ಜರ್ಕಿನೆಸ್ ಇದೆ, ಅದಾದಮೇಲೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಅದ್ರದ್ದು ಅಪ್ಡೇಟ್ ಮುಂದೆ ಕೊಡ್ತಾ ಇರ್ತೀನಿ. ಈಗ ಸದ್ಯಕ್ಕಂತೂ ಗಾಡಿ ಸ್ಮೂತಾಗಿ ಹೋಗ್ತಾ ಇದೆ, ಟೆನ್ಷನ್ ಇಲ್ಲ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಷ್ಟೇ. ನೀವು ಏನಾದರೂ ನಮ್ಮ ರಿಯಾಜ್ ಗ್ಯಾರೇಜಲ್ಲಿ ಸರ್ವಿಸ್ ಮಾಡಿಸ್ಬೇಕು ಅಥವಾ ಈ ಥರ ಏನೋ ಥ್ರಾಟಲ್ ಬಾಡಿ ಕ್ಲೀನಿಂಗು ಅದು ಇದು ಮಾಡಿಸ್ಬೇಕು ಅಂತಂದರೆ ಲೊಕೇಶನ್ ಕೊಟ್ಟಿರ್ತೀನಿ, ದಯವಿಟ್ಟು ಬನ್ನಿ. ಶುಕ್ರವಾರ ರಜಾ ಇರುತ್ತೆ, ಶನಿವಾರ ಬಂದರೆ ನಿಮಗೆ ಒಳ್ಳೆಯದು. ಶನಿವಾರ ಬೆಳಗ್ಗೆ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಅವ್ರ ಅಂಗಡಿ ಹತ್ರ ಬಂದುಬಿಟ್ರೆ ನಿಮಗೆ ಅವತ್ತೇ ಗಾಡಿ ಕೊಟ್ಬಿಡ್ತಾರೆ. ಇಲ್ಲ ಅಂತಂದರೆ ನೀವು ಹತ್ತು ಹನ್ನೊಂದು ಗಂಟೆ ಮೇಲೆ ಬಂದರೆ ಅವ್ರು ನೆಕ್ಸ್ಟ್ ಡೇನೇ ತೊಗೊಳೋದು ಗಾಡಿನ. ಸೊ ಸ್ವಲ್ಪ ಅವರು ಬ್ಯುಸಿ ಜಾಸ್ತಿ ಈ ಕಡೆ, ಅದಕ್ಕೋಸ್ಕರ ಬೇಗ ಬನ್ನಿ. ಬೇಗ ಬಂದರೆ ನಿಮಗೆ ಸಿಗುತ್ತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.